Tumakuru ಜಿಲ್ಲೆಯ ಒಂದು ಪಾಯಿಂಟ್ ಹದಿನೈದು ಲಕ್ಷ ಕುಟುಂಬಗಳಿಗೆ ವಸತಿ ಭಾಗ್ಯವೇ ಸಿಕ್ಕಿಲ್ಲ. ಜಿಲ್ಲೆಯ ಎಪ್ಪತ್ತೆಂಟು ಸಾವಿರದ ಐನೂರ ಹದಿನೈದು ಕುಟುಂಬಗಳಿಗೆ ನಿವೇಶನವಿದ್ದರೂ ಮನೆಯಿಲ್ಲ. ಮೂವತ್ಮೂರು ಸಾವಿರದ ನಲವತ್ತೈದು ಕುಟುಂಬಗಳಿಗೆ ನಿವೇಶನವೇ ಇಲ್ಲ. ಪ್ರಧಾನಮಂತ್ರಿ ಆವಾಸ್ ಯೋಜನೆ ಜಾರಿಗೆ ತಂದು ನಗರ ಹಾಗೂ ಗ್ರಾಮೀಣ ಭಾಗದ ಪ್ರತಿಯೊಂದು ಕುಟುಂಬಕ್ಕೂ ಸೂರು ಕಲ್ಪಿಸುವ ಪ್ರತಿಜ್ಞೆಯನ್ನ ಕೇಂದ್ರ ಸರ್ಕಾರ ತೊಟ್ಟಿತು. ಎರಡು ಸಾವಿರದ ಹದಿನೆಂಟರಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಎರಡು ಸಾವಿರದ ಇಪ್ಪತ್ತೆರಡರೊಳಗೆ ಪ್ರತಿಯೊಂದು ಕುಟುಂಬಕ್ಕೂ ಸೂರು ಕಲ್ಪಿಸುವಂತಹ ಕನಸು ಘೋಷಿಸಿದರು. ರಾಜ್ಯ ಸರ್ಕಾರ ಕೂಡ ನಾನಾ ನಿಗಮದಡಿ ವಸತಿ ಸೌಕರ್ಯ ಕಲ್ಪಿಸಲು ಕಾರ್ಯೋನ್ಮುಖವಾಗಿತ್ತು. ಆದರೆ ಗುಡಿಸಲು ಮುಕ್ತ ಕರ್ನಾಟಕದ ಕನಸು ನನಸಾಗಿಸಲು ವಸತಿ ಯೋಜನೆಗಳಿಗೆ ವೇಗ ನೀಡಬೇಕಿದೆ. ತುಮಕೂರು ಜಿಲ್ಲೆಯ ತಾಲೂಕುಗಳ ಸ್ಥಿತಿಗತಿಯನ್ನು ನೋಡೋದಾದ್ರೆ ಚಿಕ್ಕನಾಯಕನಹಳ್ಳಿಯಲ್ಲಿ ಸಾವಿರದ ಏಳ್ನೂರ ಎಂಬತ್ತೇಳು, ಗುಬ್ಬೆಯಲ್ಲಿ ಸಾವಿರದ ಇನ್ನೂರ ಎಂಬತ್ನಾಲ್ಕು, ಕೊರಟಗೆರೆಯಲ್ಲಿ ಎರಡು ಸಾವಿರದ ಆರುನೂರ ಅರವತ್ತೇಳು, ಕುಣಿಗಲ್ನಲ್ಲಿ ಸಾವಿರದ ಎಂಟುನೂರ ಮೂವತ್ತೆರಡು, ಮಧುಗಿರಿಯಲ್ಲಿ ಎರಡು ಸಾವಿರದ ಆರುನೂರ ಎರಡು, ಪಾವಗಡದಲ್ಲಿ ಸಾವಿರದ ನಾನ್ನೂರ ಅರವತ್ತು, ಶಿರಾದಲ್ಲಿ ಒಂಬತ್ತು ಸಾವಿರದ ಮುನ್ನೂರ ತೊಂಬತ್ತೆರಡು, ತಿಪಟೂರಲ್ಲಿ ಸಾವಿರದ ಮುನ್ನೂರ ಅರವತ್ನಾಲ್ಕು, ತುಮಕೂರಲ್ಲಿ ಆರು ಸಾವಿರದ ಐನೂರ ನಲವತ್ತೇಳು ಹಾಗೂ ತುರುವೇಕೆರೆಯಲ್ಲಿ ಎಂಟುನೂರ ಒಂಬತ್ತು ಕುಟುಂಬಗಳು ನಿವೇಶನಕ್ಕಾಗಿ ಕಾಯ್ತಾವೆ. ಆದರೆ ಇಡೀ ಜಿಲ್ಲೆಗೆ ಕೇವಲ ಎಂಟುನೂರ ಐವತ್ತಾರು ಕುಟುಂಬಗಳಿಗಷ್ಟೇ ನಿವೇಶನವನ್ನ ಮಂಜೂರು ಮಾಡಲಾಗಿದೆ. ಇದರಲ್ಲಿ ಆರುನೂರ ಅರವತ್ನಾಲ್ಕು ಪ್ರಕರಣಗಳಿಗೆ ಸಂಬಂಧಪಟ್ಟಂತೆ ಜಿಪಿಎಸ್ ಆಧಾರಿತ ನಕ್ಷೆಯನ್ನು ತಯಾರಿಸಲಾಗಿದೆ. ಯೋಜನಾ ಪ್ರಾಧಿಕಾರಕ್ಕೆ ಸಲ್ಲಿಸಿದಂತಹ ಆರುನೂರ ಐವತ್ತೇಳು ಪ್ರಕರಣಗಳಲ್ಲಿ ಮುನ್ನೂರ ಎಂಬತ್ತು ಪ್ರಕರಣಗಳಿಗೆ ಅನುಮೋದನೆಯನ್ನು ನೀಡಲಾಗಿದೆ. ಯೋಜನಾ ಪ್ರಾಧಿಕಾರದ ನೂರ ನಲವತ್ತು ಪ್ರಕರಣಗಳು ತಿರಸ್ಕೃತಗೊಂಡಿದ್ದು ಮೂವತ್ತೆಂಟಕ್ಕೆ ಮರು ಪ್ರಸ್ತಾವನೆಯನ್ನ ಸಲ್ಲಿಸಲಾಗಿದೆ. ಇನ್ನು ಸ್ವಂತ ಸೂರು ಕಲ್ಪಿಸಿಕೊಳ್ಳುವ ಬಡವರ ಕನಸು ನನಸಾಗಬೇಕು. ಜಿಲ್ಲೆಯಲ್ಲಿ ಸಾವಿರಾರು ಕುಟುಂಬಗಳಿಗೆ ನಿವೇಶನಗಳನ್ನೇ ನೀಡಿಲ್ಲ. ನಿವೇಶನ ನೀಡಿ ಮನೆ ಕಟ್ಟಿಸಿಕೊಡುವುದು ಯಾವಾಗ? ಪ್ರತಿಯೊಬ್ಬರಿಗೂ ವಸತಿ ಹಕ್ಕು ಮುಖ್ಯ. ಶೀಘ್ರವೇ ಸೂರಿಲ್ಲದವರಿಗೆ ಸೂರು ಕಲ್ಪಿಸುವ ಪ್ರಾಮಾಣಿಕ ಸಂಕಲ್ಪ ಸಾಕಾರಗೊಳ್ಳಬೇಕಿದೆ. ಹೀಗಂತ ಭೂಮಿ ಮತ್ತು ವಸತಿ ಹಕ್ಕು ಹೋರಾಟ ಸಮಿತಿ ಸಂಚಾಲಕ ಹಂದ್ರಾಳು ನಾಗಭೂಷಣ್ ಆಗ್ರಹಿಸಿದ್ದಾರೆ.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.